ಸಿಗ್ತಾರೆ ಸ್ವಚ್ಛವಾಗಿರ್ತಾರೆ ಆಮೇಲೆ ಊಟ ಕೂತ್ಕೊಂಡಾಗ ಕೂತ್ಕೊಂಡು ಊಟ ಮಾಡ್ತಾರೆ ಕ್ಲೀನಾಗಿರ್ತಾರೆ ಅಂದರೆ ಸ್ವಚ್ಛತೆಗೆ ಭಾಳ ಮಹತ್ವ ಬಂತು ಹೊರಗಿಂದ ಬಂದ್ರಿ ಕೈ ಕಾಲು ತೊಳೆದರೆ ಒಳಗೆ ಹೋಗಲ್ಲ ಚಪ್ಪಲಿಯನ್ನ ಹೊರಗೆ ಬಿಟ್ಟ್ರಿ ಒಂದು ಕಾಪಿ ಕುಡಿದ್ರಿ ನೀರು ಕುಡಿದ್ರಿ ಇಟ್ಟು ಕೈ ತಕೊಳ್ತಾ ಇದ್ರಿ ಇದನ್ನು ಮಡಿವಂತಿಕೆ ಅಂತ ಕರೆದ್ರು ಮಡಿವಂತಿಕೆ ಅನ್ನತಕ್ಕಂಥದ್ದು ಆರೋಗ್ಯದ ಒಂದು ಸಂಕೇತ ಆಚಾರ ಅಂದರೆ ಆರೋಗ್ಯ ಅಂತ ಇವತ್ತು ಏನಾಗಿದೆ ಅಡುಗೆ ಒಳಗೆ ಚಪ್ಪಲಿ ಹಾಕಂಡೆ ಅಡುಗೆ ಮಾಡ್ತಾರೆ ನೀವು ಡೈವಿಂಗ್ ಹಾಲಿಗೆ ಚಪ್ಪಲಿ ಹಾಕೊಂಡೆ ಹೋಗ್ತೀರಾ ಊಟ ಮಾಡಬೇಕಾದ್ರು ಕುದೇ ಟೇಬಲ್ ಮೇಲೆ ಊಟ ಮಾಡ್ತೀರಾ ಸ್ನಾನಕ್ಕೂ ಅವ್ಯವಸ್ಥೆ ಆಗಿದೆ ಹೀಗಾಗಿ ಮನುಷ್ಯ ಸ್ವಚ್ಛತೆಯನ್ನು ಕಳ್ಕೊಂಡ ಎಲ್ಲ ಕಡೆಯವನು ಸ್ವಚ್ಛತೆಯನ್ನು ಕಳ್ಕೊಂಡಿದ್ದಾನೆ ಊಟ ಮಾಡೋಕ್ಕೂ ಟೈಮ್ ಇಲ್ಲ ಸ್ನಾನ ಮಾಡೋಕ್ಕೂ ಟೈಮ್ ಇಲ್ಲ ಜಾನ ಮಾಡೋಕ್ಕೂ ಟೈಮ್ ಇಲ್ಲ ಹೀಗಾಗಿ ಇದ್ದಾಗ ವ್ಯಾಧಿಗಳು ಅವನಿಗೆ ಭಿನ್ನಾಗ್ತಿದವು ಈ ಕೊರೋನಾದ್ರೂ ಯಾರೂ ಸಾಯಲ್ಲ ಕೊರೋನಾಕ್ಕೆ ಅದರ ಅವಶ್ಯಕತೆ ಇಲ್ಲ ಕೊರೋನಾ ಗಾಳಿ ಮಾಧ್ಯಮವಾದರೂ ಕೊರೋನಾ ತೂಕವಾಗಿರುತ್ತೆ ಇವರು ಒಂದು ಗ್ರಾಮು ಕೊರೋನಾ ಇದ್ರ ತೂಕ ಒಂದು ಗ್ರಾಮು ಅರ್ಧ ಗ್ರಾಮು ಜಗತ್ತಿನ ಎಂಟು ನೂರು ಕೋಟಿಯನ್ನು ಎದುರಿಸಿದ್ರು ನೋಡ್ರಿ ಇದು ಇದರ ತೂಕ ಎಷ್ಟು ಒಂದು ಅರ್ಧ ಗ್ರಾಮ್ ಡಾಕ್ಟ್ರಿಲೇ ಕೂತಾರೆ ಕೇಳಿ ಅದು ಎಲ್ಲಿಂದ ಬರುತ್ತೆ ಕೆಮ್ಮಿದರೆ ಕೆಕ್ಕಿಸಿದರೆ ಉಗಿದ್ರೆ ಅದು ಭೂಮಿಗೆ ಬೀಳ್ತದೆ ಅದನ್ನು ಗಾಳಿಯ ಮುಖಾಂತರ ನಮಗೆ ಸೇರ್ತದೆ ಅದಕ್ಕೇನೆಂದ್ರು ಮಾಸ್ಕ್ ಹಾಕೇಳ್ರಿ ದೂರದಲ್ಲಿ ನಿಂತು ಮಾತಾಡ್ರಿ ನೋಡಿರಿ ಎಂಥ ಒಂದು ವ್ಯವಸ್ಥೆ ಆ ಒಂದು ಸಣ್ಣ ಕೊರೋನು ನಮ್ಮಲ್ಲೇ ಇದೆ ನಮ್ಮ ಶರೀರದಲ್ಲೇ ಇದೆ ಅದು ಜಗತ್ತಿನ ಜನವನ್ನು ಎದುರಿಸ್ತಾ ಇದೆ ಅಂದರೆ ಕಾಯಿಲೆ ದೊಡ್ಡದಾಯ್ತಲ್ಲ ಮನುಷ್ಯನಿಗೆ ಕಾಯಿಲೆ ದೊಡ್ಡದಾಯ್ತು ಮನುಷ್ಯ ಒಳಗಾಗಿ ಭೀತಿ ಒಳಗಾಗಿ ಸಾವನ್ನು ಕಾಣ್ತಾ ಬಂದ ಇದಕ್ಕೆ ಇವತ್ತು ಮಂದ ಸಿಕ್ಕಿಲ್ಲ ವ್ಯಾಕ್ಸಿನೇಷನ್ ಅಂತ ಕೊಡ್ತಾರೆ ಮತ್ತು ಅದು ಹೇಳ್ತಾ ಇದನ್ನು ಹೇಳ್ತಾ ಇದ್ದಾರೆ ಇದಕ್ಕೆ ಮಂದ ಸಿಕ್ಕಿಲ್ಲ ಮದ್ದು ಸಿಕ್ಕ ಅವಶ್ಯಕತೆ ಇಲ್ಲ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ ಮನೆಯಲ್ಲಿ ನೋಡ್ರಿ ಯಾವಲ್ಲ ಆಗಲ್ಲ ಈಗ ಅದು ಸತ್ಯ ಬಂತು ಈ ರೋಗಗಳು ಇವತ್ತು ಕೊರೋನಾ ಅಂತ ಕರಿತಿದ್ರು ಈ ಕೊರೋನಾ ಕಾಯಿಲೆ ಇವತ್ತಿಂದಲ್ಲ ಇದು ಇದು ಮೊದಲಿಂದ ಇರೋದೇ ಗಂಟ್ಲು ಬೇನೆ ಅಂತ ಕರೀತಾ ಇದ್ರು ಹಿಂದೆ ಗಂಟ್ಲು ಹಿಡ್ಕೊಳ್ತದೆ ಉಸಿರಾಡೋಕ್ಕಾಗಲ್ಲ ಮನುಷ್ಯ ಸರ್ಕೋಗ್ತಾನೆ ಯಾತ್ರಿಂದ ಇವತ್ತು ಮನೆಯಲ್ಲಿ ನೋಡ್ರಿ ನೀವು ಅಡುಗೆ ಮಾಡ್ತೀರಿ ಅಡುಗೆ ಮನೆ ಸ್ವಚ್ಛ ಇರ್ತದೆ ಸ್ನಾನ ಮಾಡ್ತೀರಿ ಸ್ನಾನದ ಮನೆ ಸ್ವಚ್ಛವಾಗಿರ್ತದೆ ಊಟ ಮಾಡ್ತೀರಿ ಊಟದ ಮನೆ ಸ್ವಚ್ಛವಾಗಿರ್ತದೆ ಅಡುಗೆ ಮಾಡ್ತಾರೆ ಪಾತ್ರೆ ತೊಳಿತಾರೆ ತಿಕ್ತಾರೆ ಸ್ವಚ್ಛವಾಗಿರ್ತಾರೆ ಆಮೇಲೆ ಊಟ ಕೂತ್ಕೊಂಡಾಗಲೂ ಕೂತ್ಕೊಂಡು ಊಟ ಮಾಡ್ತಾರೆ ಕ್ಲೀನಾಗಿರ್ತಾರೆ ಅಂದರೆ ಸ್ವಚ್ಛತೆಗೆ ಭಾಳ ಮಹತ್ವ ಬಂತು ಹೊರಗಿಂದ ಬಂದಿರಿ ಕೈ ಕಾಲು ತೊಳೆದೆ ಒಳಗೆ ಹೋಗಲ್ಲ ಚಪ್ಪಲಿಯನ್ನು ಹೊರಗೆ ಬಿಟ್ಟ್ರಿ ಒಂದು ಕಾಪಿ ಕುಡಿದ್ರಿ ನೀರು ಕುಡಿದ್ರಿ ಕಪ್ಪು ಇಟ್ಟು ಕೈ ತಗೊಳ್ತಾ ಇದ್ರಿ ಇದನ್ನು ಮಡಿವಂತಿಕೆ ಅಂತ ಕರೆದ್ರು ಮಡಿವಂತಿಕೆ ಅನ್ನತಕ್ಕಂಥದ್ದು ಆರೋಗ್ಯದ ಒಂದು ಸಂಕೇತ ಆಚಾರ ಅಂದರೆ ಆರೋಗ್ಯ ಅಂತ ಇವತ್ತು ಏನಾಗಿದೆ ಅಡುಗೆ ಮನೆಯೊಳಗೆ ಚಪ್ಪಲಿ ಹಾಕೊಂಡೆ ಅಡುಗೆ ಮಾಡ್ತಾರೆ ನೀವು ಡೈವಿಂಗ್ ಹಾಲಿಗೆ ಚಪ್ಪಲಿ ಹಾಕಿಕೊಂಡೆ ಹೋಗ್ತೀರಾ ಊಟ ಮಾಡಬೇಕಾದ್ರು ಕುತ್ಗಂಡೆ ಟೇಬಲ್ ಮೇಲೆ ಊಟ ಮಾಡ್ತೀರಾ ಸ್ನಾನಕ್ಕೂ ಅವ್ಯವಸ್ಥೆ ಆಗಿದೆ ಹೀಗಾಗಿ ಮನುಷ್ಯ ಸ್ವಚ್ಛತೆಯನ್ನು ಕಳ್ಕೊಂಡ ಎಲ್ಲ ಅವನು ಸ್ವಚ್ಛತೆಯನ್ನು ಕಳ್ಕೊಂಡಿದ್ದಾನೆ ಊಟ ಮಾಡೋಕ್ಕೂ ಟೈಮ್ ಇಲ್ಲ ಸ್ನಾನ ಮಾಡೋಕ್ಕೂ ಟೈಮ್ ಇಲ್ಲ ಧ್ಯಾನ ಮಾಡೋಕ್ಕೂ ಟೈಮ್ ಇಲ್ಲ ಹೀಗಾಗಿ ಇದ್ದಾಗ ವ್ಯಾಧಿಗಳು ಅವನಿಗೆ ಭಿನ್ನಾಗ್ತಿದ್ವು ಈ ಕೊರೋನಾದ್ರೂ ಯಾರೂ ಸಾಯಲ್ಲ கொரோனாக்கு எதிராவசிய இல்லை கொரோனா